Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ಇವತ್ತೇನು ಅರವತ್ತೊಕ್ಲು ಭಾಗದಲ್ಲಿ ಒಂದು ಫುಟ್ಬಾಲ್ ಮ್ಯಾಚ್ ಆಗ್ತಾಯಿದೆ, ಟರ್ಫ್ ಮ್ಯಾಚ್ ಆಗ್ತಾಯಿದೆ. ಆ ಈ ಒಂದು ಗ್ರೌಂಡಲ್ಲಿ ಮೂರನೇ ದಿನ ಏನು ಮುಕ್ಕಾಟಿರ ಬೇತ್ರಿಯವರು ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದ್ರು, ಯಶಸ್ವಿಯಾಗಿ ಮೂರನೇ ದಿನದತ್ತ ದಾಪುಗಾಲ ಇಡ್ತಾಯಿದೆ. ಎಲ್ಲವೂ ಕೂಡ ನಿಗದಿತ ಸಮಯದಲ್ಲೇ ಈ ಒಂದು ಸ್ಪೋರ್ಟ್ಸ್ ನಡೀತಾ ಇದೆ. ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸ್ತಿದ್ದಾರೆ. ತಮ್ಮ ಸಮಯನ ಇಂಥ ಒಂದು ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡು ಸಮಯನ ಕಳೀತಾ ಇದ್ದಾರೆ. ಒಟ್ಟಾಗಿ ಮೂರನೇ ದಿನದ ಕಾರ್ಯಕ್ರಮಗಳು ಯಾವ್ಯಾವ ರೀತಿ ಇರ್ತದೆ ಅನ್ನೋದನ್ನು ನಾವು ಖುದ್ದಾಗಿ ಅಲ್ಲಿ ನೋಡೋಣ. ಬನ್ನಿ, ಗ್ರೌಂಡ್ಗೆ ಹೋಗಿ ಬರೋಣ. ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ. ಟೋಟಲಾಗಿ ಈ ಒಂದು ಕಾರ್ಯಕ್ರಮದ ದೊಡ್ಡ ಸ್ಪಾನ್ಸರ್ ಕೂಡ ಮಾಚೆಟ್ಟಿರ ಜನಿತ್ ಅಯ್ಯಪ್ಪನವರು. ಈ ಹಿಂದೆ ರಾಜಕೀಯ ಕೂಡ ಪ್ರವೇಶ ಮಾಡಿದರು, ನಂತರ ಉದ್ಯಮಿಯಾಗಿ ಬೆಳೆದರು, ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಇವತ್ತು ಇಂಥ ಒಂದು ಕ್ರೀಡೆಗೆ ಅವರ ಒಂದು ಕೊಡುಗೆ ಅಪೂರ್ವವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಮ್ಮ ಜೊತೆಗಿದ್ದಾರೆ ಜನಿತ್ ಅಯ್ಯಪ್ಪನವರು. ಬನ್ನಿ, ಒಂದಷ್ಟು ಮಾತಾಡೋಣ. ಒಂದು ಖುಷಿಯ ವಾತಾವರಣದಲ್ಲಿ ನಾವೆಲ್ಲ ಇದ್ದೀವಿ. ಜನಿತ್ ಅವರು ಬಂದಿದ್ದೀರಿ ಇಲ್ಲಿಗೆ, ಈ ಭಾಗಕ್ಕೆ, ಏನು ಅನಿಸ್ತದೆ?
ನಮಸ್ಕಾರ. ಸೊ ಮೊದಲದಾಗಿ ನಮ್ಮ ಕೊಡಗು ಧ್ವನಿ ಆಮೇಲೆ ನಮ್ಮ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಅದೇ ರೀತಿ ತಾವು ಹೇಳ್ದಂಗೆ ಇದೊಂದು ಭಾಳ ಒಂದು ಪವಿತ್ರವಾದ ವೇದಿಕೆ. ಯಾಕಂದರೆ ಇಲ್ಲಿ ಭಾಳ ಜನರ ಒಂದು ಅಗತ್ಯವಾದ ಕೆಲಸಗಳು ಮಾಡೋದ್ರ ಮಧ್ಯದಲ್ಲಿ ಎಲ್ಲರೂ ಈಗಿನ ಕಾಲದಲ್ಲಿ ಬ್ಯುಸಿ ಆಗಿಬಿಡ್ತಾರೆ. ಆ ಟೈಮಲ್ಲಿ ನೀವು ಗೊತ್ತಿರೋಂಗೆ ನಮ್ಮ ಕೊಡಗು ಅಂದ ತಕ್ಷಣ ಎಲ್ರಿಗೇನು ವೀಕೆಂಡ್ ಒಂದು ಹೋಗೋಣ, ಟ್ರಿಪ್ ಮಾಡ್ಕೊಂಡು ಬರೋಣ ಅಂತ. ಬಟ್ ನಾವು ಇಲ್ಲಿ ಇದ್ಕೊಂಡು ಏನು ಮಾಡ್ತೀವಿ ಅನ್ನೋದು ಮುಖ್ಯ ಆಗ್ತದಲ್ಲ. ಸೊ ಇಲ್ಲಿ ನೋಡಿ, ಇವಾಗ ಹಾಕಿಯಲ್ಲಿ ನಾವು ಪ್ರಸಿದ್ಧವಾಗಿದ್ದೀವಿ, ಕ್ರಿಕೆಟ್ ಆಡ್ತಾ ಇದ್ದೀವಿ. ಈಗ ನಮ್ಮ ಇಲ್ಲಿ ಫುಟ್ಬಾಲ್ ಟೂರ್ನಮೆಂಟ್ ಇದ್ರೆ ಯಾವತ್ತೂ ನಡೆದಿಲ್ಲ. ಆಮೇಲೆ ಇಷ್ಟು ಒಳ್ಳೆ ಗ್ರೌಂಡ್ ನಮಗೆ ಸಿಕ್ಕಿದೆ ಅಂದರೆ ಅದೊಂದು ನಿಜವಾಗ್ಲೂ ಒಂದು ದೇವರ ಆಶೀರ್ವಾದ ಅಂತ ಅನ್ಬೋದು. ಆಮೇಲೆ ಇಲ್ಲಿ ನೋಡ್ತಾ ಇರೋ ಕ್ರೀಡೆಗಳು ಆಟ ಆಡೋರು ನೋಡಿದ್ರೆ ಇಷ್ಟು ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ, ಯಾಕೆ ನಮ್ಮ ಇಲ್ಲಿಂದ ಒಂದು ನ್ಯಾಷನಲ್ ಪ್ಲೇಯರ್ಸ್ ಒಂದು ಎರಡು ಒಂದು ಎರಡು ಜನ ಯಾಕೆ ಹೋಗ್ಬೋದು ಅಂತ ಅನಿಸ್ತದೆ. ಆಮೇಲೆ ನಾವೆಲ್ಲ ಈಗ ಏನಾಗಿದೆ, ಡಿಜಿಟಲ್ ಮೀಡಿಯಾ ಬಂದಮೇಲೆ ಮಕ್ಕಳಿಗೆಲ್ಲ ಟಿ ವಿಯಲ್ಲೇ ಜಾಸ್ತಿ ಟೈಮ್ ವೇಸ್ಟ್ ಮಾಡ್ತಾರೆ, ಮೊಬೈಲೇ ಟೈಮ್ ವೇಸ್ಟ್ ಮಾಡ್ತಾರೆ. ಆದ್ದರಿಂದ ಏನಾದ್ರು ಒಂದು ಆ್ಯಕ್ಟಿವಿಟಿ ಮಾಡಬೇಕು. ಅಟ್ಲೀಸ್ಟು ವಾರಕ್ಕೆ ಒಂದು ಮೂರು ಸಲ ಬಂದು ಗ್ರೌಂಡಲ್ಲಿ ಆಟ ಆಡಿದ್ರೆ ಅವ್ರ ಸೈಕಲಾಜಿಕಲ್ ಎಫೆಕ್ಟ್ ಏನಿದೆಯೋ, ಆಮೇಲೆ ಹೆಲ್ತ್ ಆ್ಯಕ್ಟಿವಿಟಿ ಇವೆಲ್ಲ ಡೆವಲಪ್ಮೆಂಟ್ ಆಗುತ್ತೆ, ಸ್ಕಿಲ್ ಡೆವಲಪ್ಮೆಂಟ್ ಆಗುತ್ತೆ. ಸೊ ಈ ರೀತಿ ಆಗೋದು ನಮಗೆ ಭಾಳ ಒಂದು ಖುಷಿ. ಆಮೇಲೆ ನಾನು ಬಂದು ಇಂಥ ಒಂದು ಪ್ರೋಗ್ರಾಮ್ ಬಂದು ಅಟೆಂಡ್ ಮಾಡಿದೆ ಅಂತ ಹೇಳಿದ್ರೆ ಭಾಳ ಖುಷಿ ಆಗುತ್ತೆ. ಆಮೇಲೆ ನಮ್ಮ ಈಗ ಬೇತ್ರಿ ಮುಕ್ಕಾಟಿ ಅವರು ಈಗ ಭಾಳ ಜನರು ಏನೋ ಮಾಡ್ಕೊಂಡು ಬಂದಿದ್ದಾರೆ, ಬಟ್ ಇವರು ಅದ್ಭುತವಾದ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಯುವಕರಿಗೆ ಈ ಥರ ಒಂದು ಉತ್ಸಾಹ ಕೊಡೋದು ಭಾಳ ಒಳ್ಳೆ ಪ್ರೋತ್ಸಾಹ ಮಾಡಿದ್ದಾರೆ. ಅದಕ್ಕೆ ನಾನಲ್ಲಿ ಎಲ್ಲಿದ್ರೂ ಬಂದು ಹೋಗ್ಬೇಕಂತ ನಾನು ನಾನೇ ಯೋಚನೆ ಮಾಡಿದ್ದೆ. ಅದರಲ್ಲಿ ಬಂದು ಇಲ್ಲಿ ಆಟ ಆಡೋಕ್ಕೆ ಟೈಮ್ ಸಿಕ್ತು, ನಮ್ಮ ಮಕ್ಕಳೆಲ್ಲ ಆಟ ಆಡಿದ್ರು, ನಂಗೆ ಭಾಳ ಖುಷಿ ಆಯಿತು. ಆಮೇಲೆ ನಮ್ಮ ಜನರನ್ನ ಒಂದು ಮಿಕ್ಕಕ್ಕೆ ಎಲ್ಲ ಥರ ಕ್ರೀಡಾಪಟುಗಳಲ್ಲಿ ಸಿಗ್ತಾ ಇದೆ.
ಹತ್ರದಿಂದ ನೋಡಿ
ಕ್ರಿಕೆಟ್ ಆಡ್ತಾ ಇದ್ದೀವಿ, ಹಾಕಿ ಆಡ್ತಾ, ಈಗ ಫುಟ್ಬಾಲ್ ಆಗಿದೆ. ಇನ್ನು ಮುಂದೆ ಇದು ಹೋಗ್ತಾ ಇರಲಿ, ನಾವು ಬರ್ತಾ ನಾವು ಪ್ರೋತ್ಸಾಹ ಮಾಡೋದು ನನ್ನೊಂದು ಗುರಿ.
ಸರ್, ತಾವು ಒಂದು ದೊಡ್ಡ ಸ್ಥಾನಕ್ಕೆ ಹೋಗಿದ್ರಿ, ಕೊಡಗಿನ ಒಂದು ಕುವರ ಆಗಿ, ಆದರೂ ಕ್ರೀಡೆಗೆ ನನ್ನ ಪ್ರೋತ್ಸಾಹ ಇದೆ ಅಂತೇಳಿ ಒಳ್ಳೆಯ ರೀತಿಯ ಸ್ಪಾನ್ಸರ್ ಕೊಟ್ಟಿದ್ದೀರಾ. ಈ ಇದರಿಂದ ನಿಮ್ಗೆ ಎಷ್ಟೊಂದು ಖುಷಿ ಕಾಣ್ತಾ ಇದೆ ಸರ್ ಇವತ್ತು ವಾತಾವರಣ ಬಗ್ಗೆ?
ಹೌದು, ನನಗೆ ಹೇಳುವಷ್ಟು ನನಗೆ ಹೇಳೋಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಯಾಕಂದರೆ ಒಂದು ವಿಷಯ ಏನಂದರೆ, ನಾವು ಏನು ಮಾಡಿದ್ಯೋ, ಎಲ್ಲಿಂದ ಬಂದಿರೋದು ಫಸ್ಟ್ ಮುಖ್ಯ, ಎಲ್ಲಿ ಹುಟ್ಟಿರೋದು ಮುಖ್ಯ. ನಾವು ಹೋಗಿ ಇಡೀ ದೇಶಗಳ ಸುತ್ತಾ ಇದ್ದೀವಿ. ನನಗೆ ಆಲ್ಮೋಸ್ಟ್ ಒಂದು ನೂರು ದೇಶದಲ್ಲಿ ನಂದು ಡಿಸ್ಟಿಲರಿ ಬಿಸ್ನೆಸ್ ನಡೀತಾ ಇದೆ. ಆದರೆ ಕೊಡಗುಗೆ ಬಂದಾಗ ನಮ್ಮ ಜನರು ನಾವು ಏನು ಮಾಡಿರೋದು ಮುಖ್ಯ ಆಗ್ತದೆ. ಅದಕ್ಕೆ ಯಾವತ್ತೂ ಯಾವ ಕೊನೆ ವರ್ಷದವರೆಗೂ ನಮ್ಮ ಹುಡುಗರಿಗೆ, ನಮ್ಮ ಯುವಕರಿಗೆ ಏನು ಬೇಕನ್ನೋದು ನಾನು ಮಾಡೋದು ನನ್ನ ಇಚ್ಛೆ ಇರುತ್ತದೆ. ನಿಮಗೆ ಗೊತ್ತಿರೋ ನಿಮ್ಗೆ ಗೊತ್ತು ನಾನು ಏನು ಮಾಡ್ತೀನಿ ಅಂತ, ಅದು ಮಾಡಿ ಹೇಳ್ಕೋಬಾರ್ದು. ಸೊ ಅದರ ಅದೇ ರೀತಿ ನಡೀತಾ ಇರ್ತದೆ. ನಾನು ಎಲ್ಲರೂ ಹೇಳಿದ್ದೀನಿ, ನಮ್ಮ ಕ್ರೀಡಾಪಟುಗಳಿಗೆ ಏನು ಪ್ರೋತ್ಸಾಹ ಬೇಕೋ, ವಿದ್ಯಾಭ್ಯಾಸ ಆಗಲಿ, ಸ್ಪೋರ್ಟ್ಸ್ ಆಕ್ಟಿವಿಟಿ ಆಗಲಿ, ಯಾವತ್ತು ನಾ ಇದೀನಿ ಅನ್ನೋದು ಒಂದು ಮುಖ್ಯ.
ಸರ್, ಇವತ್ತು ಇನ್ನೂ ಎರಡು ದಿನಗಳು ಕೂಡ ಇದೆ, ಫೈನಲ್ ಕೂಡ ಭಾರಿ ರೋಮಾಂಚಕರವಾಗಿರ್ತದೆ. ಒಂದು ವಿಶೇಷವಾಗಿ ರೀತಿಯಲ್ಲಿ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳು ಕೂಡ ಮುಕ್ಕಾಟಿರ ಬೇತ್ರಿಯವರು ಪ್ರಯತ್ನ ಮಾಡಿದ್ದಾರೆ. ಇನಾಗ್ರೇಷನ್ ಅಂತೂ ಅಲ್ಟಿಮೇಟ್ ಆಗಿ ಸೂಪರ್ ಆಗಿತ್ತು. ಹಾಂ,
ಹೌದು, ನಾನು ನೋಡಿದೆ ಆ್ಯಕ್ಚುಲಿ ಕಾರ್ಯಕ್ರಮ. ಆಮೇಲೆ ಈಗ ಫೈನಲ್ಸ್ಗೂ ನಾನು ಇಲ್ಲಿ ಇರ್ತೀನಿ. ಈಗ ಇವರು ಮೊಟ್ಟ ಮೊದಲ ಬಾರಿಗೆ ಈ ಥರ ಒಂದು ಸ್ಟೇಡಿಯಮಲ್ಲಿ ಮಾಡಿದ್ದಾರೆ. ಸೊ ಇಷ್ಟು ಜನರು ಬಂದು ಸೇರ್ತಾರೆ ಅನ್ನೋದು ಅವ್ರಿಗೂ ಗೊತ್ತಿದ್ದಿಲ್ಲ. ಯಾಕಂದರೆ ಅವರು ಆ್ಯಕ್ಚುಲಿ ಕೂತ್ಕೊಳ್ಳೋಕೆ ಜನ ಜನಗಳು ಇನ್ನೂ ಜಾಸ್ತಿ ಬರ್ತಿದ್ದಾರೆ, ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ ಅವ್ರಿಗೆ. ಆದರೂ ಅವ್ರು ಯೋಚನೆ ಮಾಡಿ ಒಂದು ನಲವತ್ತರಿಂದ ಐವತ್ತು ಜನ ಬರ್ಬೋದು, ಟೀಮ್ಗಳು ಬರ್ಬೋದು ಅಂತ. ಇಲ್ಲಿ ನೋಡಿದ್ರೆ ಎಪ್ಪತ್ತಕ್ಕಿಂತ ಜಾಸ್ತಿ ಜನರು ಬಂದಿದ್ದಾರೆ. ಆಮೇಲೆ ಜನರು ಅಷ್ಟೇ ಭಾಳ ಪ್ರೋತ್ಸಾಹದಿಂದ ಬಂದು ನೋಡೋಕ್ಕೆ, ಯುವಗಳನ್ನ ನೋಡೋಕ್ಕೆ ಭಾಳ ಖುಷಿ ಪಡ್ತಿದ್ದಾರೆ, ಆ ಕ್ರೀಡಾಪಟುಗಳು ನೋಡೋದಾಗಲಿ. ಸೊ ಎಷ್ಟು ಖುಷಿ ಆಗ್ತದೆ ಅಂದರೆ ಇನ್ನು ಈ ಥರ ಕಾರ್ಯಕ್ರಮ ಮಾಡ್ತಾ ಹೋಗಲಿ, ನಮ್ಮ ಸಪೋರ್ಟ್ ಅವ್ರ ಜೊತೆ ಸದಾ ಇರುತ್ತೆ ಅಂತ ಹೇಳಿ ತಿಳಿಸ್ಬಿಡ್ತೀನಿ.
ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಏನು ನಮ್ಮ ಅಧ್ಯಕ್ಷರು ಮುಕ್ಕಾಟಿರ ಬೇತ್ರಿಯವರು ಕೈ ಹಾಕಿದ್ರು, ಅದರಲ್ಲಿ ಒಳ್ಳೆ ಫಲಿತಾಂಶ ಸಿಕ್ಕಿದೆ. ಆ ಮೂರನೇ ದಿನಕ್ಕೆ ಇವತ್ತು ಕಾಲಿಡ್ತಾ ಇದೆ. ಅವರು ಕೂಡ ಅತಿಥಿಗಳೊಟ್ಟಿಗೆ ಬಂದು ಒಂದೆಲ್ಲ ವೀಕ್ಷಣೆನ ಮಾಡ್ತಾ ಇದ್ದಾರೆ. ಈಗ ನಮ್ಮ ಜೊತೆಗಿದ್ದಾರೆ ಈ ಮುಕ್ಕಾಟಿರ ಫ್ಯಾಮಿಲಿಯ ಅಧ್ಯಕ್ಷರು. ಸರ್, ಇವತ್ತು ಮೂರನೇ ದಿನ ಏನು ಅನಿಸ್ತಾ ಇದೆ ಸರ್?
ಭಾರಿ ಜನಗಳದ್ದು ಸಪೋರ್ಟ್ ಭಾರಿ ಇದೆ. ಎಲ್ಲರೂ ಹೊಗಳ್ತಾ ಸಪೋರ್ಟ್ ಮಾಡ್ತಾಯಿದ್ದಾರೆ, ಚೆನ್ನಾಗಿ ಉಂಟು ಚೆನ್ನಾಗಿ ಉಂಟು ಅಂತೇಳಿ.
ಓಕೆ
<clears throat> ನಾವು ಇನ್ನು ಒಂದೆರಡು ದಿನ ಸಕ್ಸಸ್ ಮಾಡಿದ್ರೆ ಅದನ್ನು ಗ್ಯಾಲ್ರಿಯಲ್ಲಿ ಬರ್ ಫುಲ್ಲಾಗಿರ್ತ ಫುಲ್ಲಾಗಿರ್ತದೆ.
ಸರ್, ಗ್ಯಾಲರಿ ಎಲ್ಲ ಡೇ ಬೈ ಡೇ ಫುಲ್ ಆಗ್ತಾ ಇದೆ. ನೀವು ಈ ಈ ಪ್ರಮಾಣದಲ್ಲಿ ನಿರೀಕ್ಷೆ ಮಾಡಿದರೆ ಸರ್ ಇಷ್ಟೊಂದು ಜನ ಬ ಮಾಡ್ತೀರಿ
ಇಲ್ಲ, ಮಾಡಿತ್ತಿಲ್ಲ, ಇದು ಪ್ರಮಾಣ ಜಾಸ್ತಿ ಆಗ್ಬಿಟ್ಟಿದೆ.
ಸರ್? ಈಗ
ನಾವು ಏನೋ ಏನೋ ಮಾಡೋದು ಏನೋ ಆಗ್ಬಿಡ್ತು, ಭಾರಿ ಚೆನ್ನಾಗಿ ಮಾಡಿದ್ದಾರೆ.
ಸರ್ ಈಗ ತಾವು ಒಂದು ಇಂಥ ಒಂದು ಆಪರ್ಚುನಿಟಿನ ಯೂತ್ಸಿಗೆ ಕೊಟ್ರಿ, ವ್ಯಾಪಕವಾದಂಥ ಪ್ರಶಂಸೆನೂ ಕೂಡ ತಮಗೆ ಬರ್ತಾ ಇದೆ.
ಆಗ್ತಾ ಇದೆ. ನಿಮ್ಗೆ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಫ್ಯಾಮಿಲಿ ನೀವೆಲ್ಲ ಒಟ್ಟಾಗಿ ಒಂದು ಈ ಕಾರ್ಯಕ್ರಮ
ಫ್ಯಾಮ್ಲಿಯವರೆಲ್ಲ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ.
ಹಾಂ
ಎಲ್ಲ ಯಾವ ಟೆಕ್ನಿ ಟೆಕ್ನಿಕಲ್ ಟೇಪ್ ಆಗಲಿ, ಇದು ಎಲ್ಲ ಗ್ರೌಂಡ್ ಗಿೌಂಡ್ ವರ್ಕೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ಓಕೆ,
ಒಬ್ಬೊಬ್ರಿಗೆ ಒಂದೊಂದು ಕೆಲಸ ಹ್ಯಾಂಡ್ ಓವರ್ ಮಾಡಿದ್ವಿ, ಅದೆಲ್ಲ ಚೆನ್ನಾಗಿ ಮಾಡ್ತಾರೆ.
ತಾವೆಲ್ಲ ಅದನ್ನು ನಿಭಾಯಿಸ್ತಾ ಇದ್ದೀರಿ, ಎಲ್ಲ ಉಸ್ತುವಾರಿ ನೋಡ್ತಾ ಇದ್ದೀರಿ, ಖುಷಿಯಲ್ಲೇ ಇದ್ದೀರಿ ಸರ್?
ನಿಭಾಯಿಸ್ತಾ ನೋಡ್ತಾಯಿದ್ದೀನಿ, ಖುಷಿಲಿ.
ಓಕೆ. ಈ ಒಂದು ಕ್ರೀಡಾಕೂಟದ ಕನ್ವೀನರಾಗಿ ಸತ್ಯ ಪೇಮನವರು ಅಮೂಲ್ಯವಾದಂಥ ಸೇವೆಯನ್ನು ಈಗ ಕೊಡ್ತಾ ಇದ್ದಾರೆ. ನಮ್ಮ ಜೊತೆಗೆ ಇವತ್ತು ಮೂರನೇ ದಿನದಲ್ಲಿದ್ದಾರೆ. ಯಾವ್ಯಾವ ಅಭಿಪ್ರಾಯಗಳನ್ನ ಹಂಚ್ಕೊಳ್ತಾರೆ ಅಂತ ಸತ್ಯವ್ರನ್ನ ಕೇಳೋಣ. ಸರ್, ಮೂರನೇ ದಿನದ ವಿಶೇಷ ಏನೇನಾಗ್ತದೆ?
Thank you Jagadish ಅವರೇ, ನೀವು ಸತತವಾಗಿ ನಮ್ಮ ಜೊತೆ ಮೂರನೇ ದಿವಸ ಇಲ್ಲಿ ಇದ್ದೀರಾ. I feel so happy ನೀವು ನಿಮ್ಮ ಒಂದು ಇದನ್ನು ಮಾಡ್ತಾ ಇದ್ದೀರಾ ಅಂತ. ಆ್ಯಕ್ಚುಲಿ ನಾವೇ ನೋಡ್ದಂಗೆ ನಾನು ನಿನ್ನೆನೂ ಹೇಳಿದ್ದೆ ನಿಮಗೆ, ನಮ್ಮದೊಂದು ಇದು ಮೂರನೇ ದಿನದ ನಮ್ಮ ಒಂದು ಪಂದ್ಯಾವಳಿ ಆಗ್ತಾ ಇದೆ.
ಪಂದ್ಯಾವಳಿ
ಒಂದು ಒಳ್ಳೆ ಸ್ಪರ್ಧಾತ್ಮಕ ಆದಂಥ ಒಂದು ಮ್ಯಾಚಸ್ ಆಗ್ತಾ ಇದೆ. ಆ್ಯಂಡ್ ಡೇ ಬೈ ಡೇ ಹೋಗ್ತಾ ಇದ್ದಂಗೆ ಇವಾಗ ಈ ರೌಂಡ್ಸಲ್ಲಿ ನೋಡ್ದಂದ್ರೆ ಅಂಥ ಒಂದು ಉತ್ಸವ ನೀವು ಬೇಕಾದ್ರೆ ನೋಡ್ಬೋದು ಕ್ರೌಡಲ್ಲಿ ಅಂಥ ಒಂದು ಜೋಶ್ ಇದೆ, ಒಂದು ಹಣಾಹಣಿ ಅಂತ ಹೇಳ್ತಿರಲ್ಲ ನೀವು, ಆ ಥರ ಆ ಥರ ಒಂದು ಇದಾಗ್ತದೆ.
ಜೋಶಿದೆ, ಅದ
Very good matches are happening. ನಾವು ನಿಜವಾಗ್ಲೂ ಯೋಚನೆ ಮಾಡಿರಲಿಲ್ಲ ಈ ಥರ ಆಗ್ತಾದೆ ಅಂತ. ಯಂಗ್ಸ್ಟರ್ಸ್ ನಾವು ಇನ್ಫ್ಯಾಕ್ಟ್ ನಾವು ಬೆಳಗ್ಗೆ ನೋಡಬೇಕಂದ್ರೆ ನಾವಿಲ್ಲಿ ನೋಡಿದ ಒಂದು ಏನಂದರೆ, ಎಲ್ಲ ಈ ವರ್ಕ್ ಫ್ರಮ್ ಹೋಮ್ ಇರೋಂಥ ಕಲ್ಚರ್ ಇರೋ ಹುಡುಗರು ಬಂದು ಅವ್ರ ಲ್ಯಾಪ್ಟಾಪ್ ಇಟ್ಕೊಂಡು ಅವ್ರು ಇದನ್ನ ಮ್ಯಾಚ್ ನೋಡಿಕೊಂಡು ಈಗ ಅವ್ರ ಕೆಲಸನೂ ಮಾಡ್ತಾ ಇದ್ದಾರೆ.
ಮಾಡ್ ಹಾಂ ಇಂಥದನ್ನ ನಿರೀಕ್ಷೆನೇ ಮಾಡಿರಲಿಲ್ಲ ನಾವು.
In fact we are so happy. ಈ ಥರ ಮಾಡಿರಲಿಲ್ಲ, ಸತ್ಯವಾಗ್ಲೂ ಮಾಡಿರಲಿಲ್ಲ.
ಒಂದು ಒಳ್ಳೆ ಆಪರ್ಚುನಿಟಿ ಎಲ್ಲ ಯೂತ್ಸಿಗೆ ಕೊಟ್ಟರಿ,
ಎಲ್ಲ ಯೂಸ್ಗೆ ಎಲ್ಲ ಯೂಸ್ಗೆ ಸಿಕ್ಕಿದೆ. ಆ್ಯಂಡ್ ಮೋರ್ ಅವ್ರು ಇವಾಗ ಸಣ್ಣ ಸಣ್ಣ ಮಕ್ಕಳು ಅಷ್ಟೇ, ನೀವು ಬೇಕಾದ್ರೆ ನೋಡಿ ಇವಾಗ ಮ್ಯಾಚ್ ಆಗ್ತಾ ಇದೆ, ಒಂದು ಸೈಡಲ್ಲಿ ಅವ್ರು ಬಾಲ್ ಇಟ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾರೆ ಬಾಲ್ ಜೊತೆ.
ಹಬ್ಬದ ವಾತಾವರಣ ಸೃಷ್ಟಿ ಆಗ್ತಾ ಇದೆ.
ಹೌದೌದು, ಹಬ್ಬದ ವಾತಾವರಣ ಸುದ್ದಿ ಆಗ್ತದೆ ನಿಜವಾಗ್ಲೂ ನಿಜವಾಗ್ಲೂ.
ಓಕೆ ಸರ್, ಇನ್ನೂ ಎರಡು ದಿನ ಅಮೂಲ್ಯವಾದಂಥ ಎರಡು ದಿನ ಇದೆ,
ಹೌದು ಸರ್, ನಾವು ಇದು ಇದು ನಮ್ಮದು ಮೂರನೇ ದಿನ ಅಂತ ಹೇಳ್ದಂಗೆ ನಾವು ಇದನ್ನು ಇನ್ನೂ ಅದನ್ನು ಟೇಕ್ ಇದುವರೆಗೆ ಚೆನ್ನಾಗಿ ಬಂದಿದೆ, ದೇವ್ರದಿಂದ ಇನ್ನೂ ಮುಂದಕ್ಕೆ ಅದನ್ನು ಒಂದು ಚೆನ್ನಾಗಿ ತಗೋಬೇಕಂತ ಒಂದು ನಮ್ಮ ಪ್ರಯತ್ನ, ಅದು ಆಗಲಿ ಅನ್ನೋ ಒಂದು ಖುಷಿಯಲ್ಲಿ ಇದ್ದೀವಿ.
ಓಕೆ, ಖುಷಿಯಲ್ಲಿದ್ದೀರಿ? ಓಕೆ, ಒಳ್ಳೆ ರೀತಿಲಿ ಹೋಗ್ತಾ ಇದೆ.
ದೇವ್ರ ದಯೆಯಿಂದ ಆಗಬೇಕು ಅನ್ಸುತ್ತೆ, ಒಳ್ಳೆ ರೀತಿಲಿ ಆಗಲಿ ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ನಮ್ಮ ಜೊತೆಗೆ ನಿಖಿಲ್ ಅವರಿದ್ದಾರೆ, ಮೇಕೇರಿರವರು. ಈ ಒಂದು ಕ್ರೀಡೆಯಲ್ಲಿ ಭಾಗವಹಿಸಲಿಕ್ಕೆ ಖುದ್ದಾಗಿ ಅವರು ಭಾಗವಹಿಸಿ ಎಂಜಾಯ್ ಮಾಡ್ತಿದ್ದಾರೆ. ಅವ್ರ ಸ್ನೇಹಿತರೆಲ್ಲ ಇಲ್ಲಿ ಕೂಡ ಇದ್ದಾರೆ. ಅವ್ರನ್ನೇ ಕೇಳೋಣ ಯಾವ ರೀತಿ ಫೀಲ್ ಆಗ್ತಾ ಇದೆ ಸರ್. ಈ ಒಂದು ಮೈದಾನ ನಿಮಗೆ ಎಷ್ಟು ಖುಷಿ ಆಗುತ್ತೆ?
ತುಂಬ ಖುಷಿ ಆಯ್ತಿದೆ.
ಹಾಂ,
ಈಗ ಒಂದು ಫೋರ್ ಇಯರ್ಸ್ ಆಯಿತು, ಎಲ್ಲ ವರ್ಷ ಫುಟ್ಬಾಲ್ ಟೂರ್ನಮೆಂಟ್ ಆರ್ಗ ಆರ್ಗನೈಸ್ ಮಾಡ್ತಾರೆ.
ಓಕೆ
ಮತ್ತು ನಾವು ಕೂರ್ಗಲ್ಲಿ ಎಲ್ಲರೂ ತುಂಬ ಸ್ಪೋರ್ಟ್ಸ್ ಎಂಥೂಸಿಯಸ್ಟ್, ನಮ್ಗೆ ಗೇಮ್ಸ್ ಅಂದರೆ ತುಂಬ ಇಷ್ಟ.
ಓಕೆ. ಫುಟ್ಬಾಲ್ ಅಂದರೆ ಸರ್ ಈಗ ಒಂದು ಕ್ರೇಜ್ ಸ್ಟಾರ್ಟ್ ಆಗಿದೆಯಾ ಅಂತ?
ಹಾಂ, ಹೌದೌದು, ಕ್ರೇಜ್ ಸ್ಟಾರ್ಟ್ ಆಗಿದೆ, ಮುಂಚೆಯಿಂದೇ ಇದೆ ಕ್ರೇಜು.
ಈಗ ಸ್ವಲ್ಪ ಜಾಸ್ತಿ ಆಗ್ತಾಯಿದೆ
ಈಗ ಹಾಂ ಹೌದು, ಮತ್ತು ಈ ಥರ ಗ್ರೌಂಡ್ ಇನ್ಫ್ರಾಸ್ಟ್ರಕ್ಚರ್ ಬೇರೆ ಡೆವಲಪ್ ಆಯ್ತಿದೆ. ಸೊ ಇನ್ನೂ ಆಪರ್ಚುನಿಟೀಸ್ ಇದೆ ಎಲ್ಲರಿಗೂ ಆಡೋಕ್ಕೆ, ಕಲಿಯೋಕ್ಕೆ.
ಸರ್. ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ರೆಂಡ್ಸಿಗೆ ಏನೊಂದು ಮೆಸೇಜ್ ಪಾಸ್ ಮಾಡ್ಬೋದು ಸರ್?
ಎಲ್ಲರೂ ಬಂದು ಆಡಿ, ಪ್ರಾಕ್ಟೀಸ್ ಮಾಡಿ.
ಹ್ಞೂ ಅಲ್ಲ, ಎಲ್ಲರೂ ಕೂಡ ಮೊಬೈಲು ಅಂತ ಇಂಥದ್ರಲ್ಲೇ ತುಂಬ ಸಮಯನ ಹಾಳು ಮಾಡ್ತಾಯಿದ್ದಾರೆ.
ಹಾಂ, ಹೌದು ಹೌದು
ನಿಮ್ಮಂಗೆ ಫೀಲ್ಡಿಗೆ ಬಂದರೆ ಆರೋಗ್ಯದ ಮೇಲೆ ಒಳ್ಳೇದಾಗುತ್ತೆ, ಹೇಗೆ?
ಹೌದು, ಬರೀ ಆರೋಗ್ಯ ಅಲ್ಲ, ಕೆಲಸದಲ್ಲೂ ಅಷ್ಟೇ.
ತುಂಬ ಯೂಸ್ಫುಲ್. ಬರೀ ಮೊಬೈಲ್ ಯೂಸ್ ಮಾಡಿದ್ರೆ ಆಗಲ್ಲ, ಕೆಲಸ ಮಾಡೋಕ್ಕೂ ಆಗಲ್ಲ, ಮೈಂಡ್ ತುಂಬ ಕ್ಲೌಡಿ ಆಗಿಬಿಡ್ತದೆ. ಸೊ ಆಡಿದ್ರೆ ಮೈಂಡು ರಿಫ್ರೆಶ್ ಆಯ್ತದೆ, ನಾವು ಮೆಂಟಲ್ ಹೆಲ್ತು ತುಂಬ ಚೆನ್ನಾಗಿರ್ತದೆ, ಮತ್ತು ಎಲ್ಲ ಕೆಲಸನೂ ಚೆನ್ನಾಗಿ ಮಾಡ್ಬೋದು, ಚೆನ್ನಾಗಿ ಆಡ್ಲೂಬೋದು, ಕಾಸು ಮಾಡ್ಬೋದು.
ಸರ್, ತಾವು ಈಗ ಆಟ ಆಡಿದ್ರಿ ಈಗಾಗಲೇ?
ಹಾಂ
ಒಂದು ಗ್ರೌಂಡಲ್ಲಿ ಆಟ ಆಡಿದ್ದೀರಾ? ಒಂದು ಒಂದು ರೌಂಡ್ ಆಟ ಆಡಿದ್ದೀರಾ?
ಹಾಂ ಹೌದು, ಫಸ್ಟ್ ರೌಂಡ್ ಆಗಿ ಸೆಕೆಂಡ್ ರೌಂಡು.
ಏನು ಅನಿಸ್ತು ಸರ್ ಫಸ್ಟ್ ರೌಂಡಲ್ಲಿ ನಿಮ್ಗೆ ಹೆಂಗೆ ಹೇಗೆ ಗ್ರೌಂಡ್ ನಿಮಗೆ ಹೆಂಗೆ ಖುಷಿ?
ಹಾಂ, ಚೆನ್ನಾಗಿದೆ ಗ್ರೌಂಡು, ಆಡಿದ್ವಿ ನಾವಿಲ್ಲಿ ರೆಗ್ಯುಲರ್ ಪ್ರಾಕ್ಟೀಸ್ಗೂ ಬರ್ತೀವಿ, ಆಡೋಕ್ಕೆ ಎಲ್ಲ ಬರ್ತೀವಿ.
ಹಾಂ,
ಸೊ ಒಂಥರ ಹೋಮ್ ಗ್ರೌಂಡ್ ಥರ ಇದು.
ಖುಷಿಲಿದ್ದೀರಿ.
ಹಾಂ ಹಾಂ ಹೌದು.
ಮುಕ್ಕಾಟಿರ ಪೊನ್ನಣ್ಣವರು ಸ್ಪೋರ್ಟ್ಸ್ ಸೆಕ್ರೆಟರಿಯಾಗಿ ದೊಡ್ಡ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಬರ್ತಾ ಇದ್ದಾರೆ. ಅವ್ರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತಾಡ್ಸೋಣ ಯಾವ್ಯಾವ ಕಾರ್ಯಕ್ರಮಗಳ ಏನೇನು ಮಾಡ್ತಾ ಇದ್ದಾರೆ ಅಂತ. ಸರ್, ಮೂರು ದಿನದಿಂದ ಇವತ್ತು ತಲುಪಿದ್ದೀರಿ, ಏನು ಅನಿಸ್ತದೆ?
ಹೌದು ಹೌದು ಸರ್, ನಮ್ಮ ಈ ಟೂರ್ನಮೆಂಟು ತುಂಬ ಚೆನ್ನಾಗಿ ನಡೀತದೆ. ನಮಗೆ ಒಳ್ಳೆ ಜನರು ಪ್ರೋತ್ಸಾಹ ಕೊಡ್ತಿದ್ದಾರೆ. ಅಂದರೆ ಈ ಥರ ಟೂರ್ನಮೆಂಟ್ ಇನ್ನೂ ಮುಂದೆ ಮಾಡಿ ಅಂತ. ಆ, ನಮ್ಮ ಎಂಟೈರ್ ಫ್ಯಾಮಿಲಿ ಇವಾಗ ಹಾಕಿ ಕ್ರಿಕೆಟ್ ಹೇಗಿದೆ ಹಾಗೆ ಇದನ್ನು ಫುಟ್ಬಾಲ್ನು ಮುಂದುವರಿಸಿ, ವರ್ಷ ವರ್ಷ ನೀವು ಒಂದೊಂದು ಫ್ಯಾಮಿಲಿ ಕೊಟ್ಟು ಮುಂದುವರಿಸಿ ಅಂತ ಹೇಳ್ತಿದ್ದಾರೆ. ಮತ್ತು ನಮಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ ಸಿಗ್ತಾ ಇದೆ ಇವಾಗ. ಇವಾಗ ಆಲ್ರೆಡಿ ನಮಗೆ ಸೆವೆಂಟಿ ತ್ರೀ ಟೀಮ್ಸ್ ರಿಜಿಸ್ಟರ್ ಆಗಿದೆ. ನಾವು ಟೈಸ್ ಮಾಡೋ ಫೈನಲ್ ಡೇಗೂ ನಮಗೊಂದು ಎಂಟು ಟೀಮ್ ಬಂದಿತ್ತು. ಬಟ್ ಏನಂದರೆ ನಾವು ಫೈನಲ್ ಡೇ ಟೈಸ್ ಆಗೋಗಿತ್ತು, ಇಲ್ಲಾಂದರೆ ಏಯ್ಟಿ ಏಯ್ಟಿ ಒನ್ ಟೀಮ್ಸ್ ಬರ್ತಾಯಿತ್ತು. ಸೊ ಇದೊಂದು ರೆಕಾರ್ಡ್ ನಮ್ಮ ಕೊಡವ ಫ್ಯಾಮಿಲಿ ಇಂಟರ್ ಕೊಡವ ಫ್ಯಾಮಿಲಿಗೆ ಇದೊಂದು ರೆಕಾರ್ಡ್ ಆಗಿದೆ ಸರ್ ಇವಾಗ.
ಫುಟ್ಬಾಲಲ್ಲಿ ಒಂದು ರೆಕಾರ್ಡ್. ಈಗ ಹಾಕಿಗೆ ರೆಕಾರ್ಡ್ ಮಾಡಿದ್ರು, ಕ್ರಿಕೆಟ್ಗೆ ರೆಕಾರ್ಡ್ ಮಾಡಿದ್ರು, ತಾವೀಗ ಫುಟ್ಬಾಲ್ಗೆ ರೆಕಾರ್ಡ್ ಮಾಡಿದ್ರಿ ಅಂತ.
ಹೌದು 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 ಹೌದು. ನಮ್ಮ ಈ ಮತ್ತೆ ಏನಂದರೆ ಈ ಥರ ಟರ್ಫಲ್ಲಿ ಆಗ್ತಿರೋದು ಇದೇ ಮೊದಲನೇ ಬಾರಿ.
ಹೌದೌದು,
ಸೊ ನಮಗೆ ಅದೊಂದು ಹೆಮ್ಮೆಯ ವಿಷಯ. ಈಗ ನಮ್ಗೆ ಹೇಳಬೇಕಂದ್ರೆ ಅದು ದಾಖಲೆ.
ಅದು ಕೂಡ ನಿಮ್ದೊಂದು ದಾಖಲೆ. ನಿಮ್ಮ ನಿಮ್ಮ ಏನು ಮುಕ್ಕಾಟಿರ ಬೇತ್ರಿ ಇದೆ, ಆ ಒಂದು ದಾಖಲೆಯನ್ನು ಕೂಡ ಬರೆದಿದೆ.
ಹೌದು ಹೌದು, ಬೇತ್ರಿ ಮುಕ್ಕಟ್ಟರೆ ಬೇತ್ರಿ. ಹೌದು ಹೌದು
ಸರ್, ಸ್ಪಾನ್ಸರ್ಶಿಪ್ ಎಲ್ಲ ನಿಮಗೆ ಸಹಕಾರ ಇನ್ನೂ ಜಾಸ್ತಿ ಬರ್ತಾ ಇದೆ ಇದೆಲ್ಲ ನೋಡಿದಾಗ?
ಸರ್, ನಾವು ಸ್ಪಾನ್ಸರ್ಶಿಪ್ ಅಂತ ನಮ್ಮ ತಲೆಯಲ್ಲಿ ಆ ಥರ ಏನು ಐಡಿಯಾ ಇರಲಿಲ್ಲ. ಇವಾಗ ನಾವು ಸ್ಪಾನ್ಸರ್ಶಿಪ್ ಮಾಡಬೇಕು, ಯಾಕಂದರೆ ಬರೋ ವರ್ಷ ನಮ್ಮದು ಕ್ರಿಕೆಟ್ ಟೂರ್ನಮೆಂಟ್ ಇದೆ. ಸೊ ನಾವು ಅದನ್ನು ನೋಡಿ ನಾವು ಏನೇ ಅಂದರೆ ದೊಡ್ಡ ದೊಡ್ಡ ಸ್ಪಾನ್ಸರ್ಶಿಪ್ಗೆ ನಾವು ಹೋಗಿಲ್ಲ.
ಹೋಗಿಲ್ಲ,
ನಮ್ಮ ಕೈಯಲ್ಲಿ ಏನಿದೆ, ನಮ್ಮ ಫಂಡಲ್ಲಿ ಏನಿದೆ ಅದರಲ್ಲಿ ಮಾಡೋಣ ಅಂತಿದ್ವಿ. ಮತ್ತು ಕೆಲವು ಸ್ಪಾನ್ಸರ್ಶಿಪ್ ಅವರಾಗೇ ಮುಂದೆ ಬಂದು ಇಂಟ್ರೆಸ್ಟೆಡ್, ಯಾರೆಲ್ಲ ಫುಟ್ಬಾಲಲ್ಲಿ ಇಂಟ್ರೆಸ್ಟ್ ಇದ್ದಾರೆ ಅವರಾಗೇ ಮುಂದೆ ಬಂದು ನಮಗೆ ಸ್ಪಾನ್ಸರ್ಶಿಪ್ಪನ್ನು ಕೊಟ್ಟರು ಸರ್. ಸೊ ಅವರಿಗೆಲ್ಲ ಥ್ಯಾಂಕ್ಫುಲ್ ಹೇಳ್ತೀನಿ, ಎಲ್ರಿಗೂ ಒಳ್ಳೇದಾಗಲಿ, thank you so much. ಅವರಿಂದ ಇದೊಂದು ಟೂರ್ನಮೆಂಟ್, ಅವರ ಅವರ ಸಹಾಯದಿಂದ ಇದೊಂದು ಟೂರ್ನಮೆಂಟ್ ಇಷ್ಟು ಚೆನ್ನಾಗಿ ಆಗ್ತಾ ಇದೆ. ಇನ್ನು ಇನ್ನು ನಮಗೆ ನಾಳೆ ನಾಡಿದ್ದು ಫೈನಲ್ಸ್ ಇದೆ ಸರ್. ಅದಕ್ಕೆ ನಾವು ಇನ್ನೂ ಹೌದು ಕುತೂಹಲದಲ್ಲಿ ಇದ್ದೀವಿ.
ಭಾರಿ ಕುತೂಹಲದಲ್ಲಿದ್ದೀರಿ ಯಾವ ರೀತಿಯಲ್ಲಿ ಆಗತ್ತೆ ಅಂತೇಳಿ.
ಹೌದು ಹೌದು.
ವರ್ಷ ಮುಖೇಶ್ ಮುಕ್ಕಾಟಿರ ಬೇತ್ರಿಯವರು, ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಆ ಮಹಿಳೆಯರನ್ನ ಹೆಚ್ಚಾಗಿ ಅಟ್ರಾಕ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಫ್ಯಾಮಿಲಿಗಳನ್ನು ಒಂದು ಕಡೆ ಕರೆಸಿ ಎಲ್ಲರೂ ನಾವು ಈ ಒಂದು ಮ್ಯಾಚನ್ನು ಸಕ್ಸಸ್ಫುಲ್ ಮಾಡ್ಬೇಕಂತೇಳಿ ಇವರ ಕಾಂಟ್ರಿಬ್ಯೂಟ್ ಕೂಡ ಇದೆ. ನಮ್ಮ ಜೊತೆಗೆ ಅವರಿದ್ದಾರೆ, ಬನ್ನಿ ಮಾತಾಡ್ಸೋಣ. ಮೇಡಮ್, ಫ್ಯಾಮಿಲಿ ಎಲ್ಲ ಬಂದಾಗ ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗುತ್ತೆ ಸರ್.
ಹಾಂ,
ಎಷ್ಟು ಖುಷಿ ಆಗುತ್ತೆ ಅಂದರೆ ಈ ಥರ ಕ್ರೌಡ್ ನೋಡುವಾಗ ನಮಗೆ ಇನ್ನೂ ಹೆಚ್ಚು ಹೆಚ್ಚು ಮಾಡ್ ಮಾಡ್ತಾ ಇರಬೇಕು ಅನ್ನೋ ಒಂದು ಇದು ನಮ್ಗೆ ಅನಿಸುತ್ತೆ. ಆದರೆ ನಮಗೆ ಸ್ವಲ್ಪ ದಿವಸ ಇರೋದಾಗ ಬೇಜಾರು ಕೂಡ ಇದೆ, ಇನ್ನೂ ದಿವಸ ಇದ್ದಿದ್ರೆ ಇನ್ನೂ ಆ ಇನ್ನೂ ಇರಬೇಕಿತ್ತು ಅನ್ನೋ ಅನ್ನೋ ಖುಷಿ ಇದೆ ನಮಗೆ.
ಸ್ವಲ್ಪ ಇರಬೇಕಿತ್ತು ಮೇಡಮ್. ಎಲ್ಲ ಕೆಲಸಗಳನ್ನ ಬಿಟ್ಟು ಅಷ್ಟು ದೂರದಿಂದ ಇಲ್ಲಿ ಬಂದು ಎಲ್ಲ ಫ್ಯಾಮಿಲಿ ಜೊತೆಗೆ ಬೆರಿತಿದ್ದೀರಿ. ಇದು ಇದರಲ್ಲಿ ಒಂದು ಸಿಕ್ಕತಕ್ಕಂಥ ಸಂತೋಷ ಎಷ್ಟಾಗುತ್ತೆ?
ಅದು ತುಂಬ ಸಂತೋಷ ಸರ್, ಅದು ಹೇಳೋಕ್ಕಾಗದಂಥ ಒಂದು ಸಂತೋಷ.
ಹಾಂ ಹಾಂ
ಎಲ್ಲ ನಾವು ಬೇರೆ ಫ್ಯಾಮಿಲಿಯನ್ನು ನೋಡ್ತೀವಿ, ಅವ್ರ ಜೊತೆ ಅವ್ರನ್ನ ಖುಷಿಯಾಗಿಂದ ಹಂಚ್ಕೊಳ್ತೀವಿ. ನಾವು ತುಂಬ ಅವ್ರನ್ನ ನೋಡೋದೇ ತುಂಬ ಜನರು ನೋಡೋದೇ ತುಂಬ ವರ್ಷದಿಂದ ಇರೋರ್ನು ನಾವು ಈ ಮ್ಯಾಚಲ್ಲಿ ಬರುವಾಗ ಕಾಣ್ ಕಾಣ್ತೀವಿ. ಒಂಥರ ಪ್ರೋತ್ಸಾಹ ಉತ್ಸಾಹ ಎಲ್ಲ ಆಗುತ್ತೆ ನಮಗೆ. ನಮಗೊಂಥರ ಸಂತೋಷವಾದ ಒಂದು ದಿವಸ ಇದು.
ಮೇಡಮ್, ಈಗ ಕ್ರಿಕೆಟ್ ಮತ್ತು ಹಾಕಿಲಿ ಎಲ್ಲ ಒಂದು ದಾಖಲೆ ಮಾಡಿದ್ರು.
ಹೌದು.
ಈಗ ನೀವು ಟರ್ಫ್ ಮೈದಾನದಲ್ಲಿ ನೀವು ಮಾಡಿದ ನಂತರ ನಿಮ್ಮ ಮುಕ್ಕಾಟಿರ (ಬೇತ್ರಿ) ಇದನ್ನು ಕೂಡ ಒಂದು ದಾಖಲೆ ಮಾಡಿದ್ರು ಅಂತ ಅನಿಸ್ತದೆ ಮೇಡಮ್ ನಿಮಗೆ?
ಓ ಶ್ಯೂರ್, ದಾಖಲೆ ಮಾಡ್ತಾರ ಅನಿಸುತ್ತೆ. ಬರೋ ವರ್ಷ ನಮ್ಮದು ಕ್ರಿಕೆಟ್ ಕೂಡ ಇದೆ.
ಭಾರಿ ನಿರೀಕ್ಷೆಯಲ್ಲಿದ್ದೀರಿ,
ಫ್ಯಾಮಿಲಿ. ಹೌದು, ನಿರೀಕ್ಷೆಯಲ್ಲಿ ಇದ್ದೀವಿ ಸರ್. ತುಂಬ ನಮಗೆ ತುಂಬ ಉತ್ಸಾಹದಲ್ಲಿ ಇದ್ದೇವೆ, ತುಂಬ ಉತ್ಸಾಹದಲ್ಲಿ ಇದ್ದೀವಿ ನಾವು.
ಎಕ್ಸೈಟಲ್ಲಿದ್ದೀರಿ, ಏನು ಒಳ್ಳೇದಾಗಿ ಮಾಡಬೇಕು.
ಹೌದು ಹೌದು, ತುಂಬ ಹೌದು.
ಹೌದು ಮೇಡಮ್, ಈಗ ಓಕೆ, ಹಾಂ, ಈಗ ಫೈವ್ ಡೇಸ್ ಮೇಡಮ್ ತಾವು ಎಲ್ಲ ಕೆಲಸ ಮಕ್ಕಳನ್ನೆಲ್ಲ ಕರ್ಕೊಬಂದು ಇಲ್ಲಿ ಸೇರ್ತಾ ಇದ್ದೀರಿ.
ನಮ್ಮ ಫ್ಯಾಮಿಲಿ ಕೋಪರೇಷನ್ ಇದೆ, ಅದು ನಮಗೆ ತುಂಬ ಸಂತೋಷ ಮಾಡ್ತಾ ಇದ್ದೀವಿ.
ಮಕ್ಕಳಲ್ಲಿ ಏನು ಒಂದು ಉತ್ಸಾಹ ಕಾಣ್ತಾ ಇದೆ ಮೇಡಮ್?
ಓ ಮಕ್ಕಳು ಮಕ್ಕಳು ಸಂತೋಷದಿಂದ ಇದ್ದಾರೆ ಸರ್.
ಹಾಂ
ಅವರ ಅವ್ರನ್ನ ನೋಡಲಿಕ್ಕೆ ಆಗೋದಿಲ್ಲ ಅಂತ ಸಂತೋಷದಲ್ಲಿ ಅಂತ ಖುಷಿಯಲ್ಲಿ ಇದ್ದಾರೆ. ನೋಡಿ ಮಕ್ಕಳು ಹೇಗೆ ಮಾತಾಡ್ತಾ ಆಡ್ತಾ ಇದ್ದಾರೆ, ಅದು ನಮಗೆ ತುಂಬ ಸಂತೋಷ.
ಹಾಂ, ಅವ್ರು ಎಂಜಾಯ್ ಮಾಡ್ತಾ ಇದ್ದಾರೆ.
ಅವ್ರು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ.
ಓಕೆ, ಮೊಬೈಲಿಂದ ಸ್ವಲ್ಪ ಹೊರಗಡೆ ಬಂದು ಈಗ ಫೀಲ್ಡಿಗೆ ಬಂದಿದೆ.
ಹಾ ಹೌದು ಹೌದು ಹೌದು.
ಹಾಂ,
ಆಟ ಆ ಕಡೆ ಓಡಾಡೋದು ಇದೆಲ್ಲ ತುಂಬ ಸಂತೋಷದಿಂದ ಮಾಡ್ತಿದ್ದಾರೆ.
ಆ ಮುಕ್ಕಾಟಿರ ತೆಲ್ಮಾ ತಂಗಮ್ಮ ಕೂಡ ನಮ್ಮ ಜೊತೆಯಲ್ಲಿದ್ದಾರೆ. ಇವರು ಕೂಡ ಈ ಒಂದು ಟೂರ್ನಮೆಂಟಿನಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಿದ್ದಾರೆ. ಅದನ್ನ ಒಟ್ಟಾಗಿ ನಮ್ಮ ಫ್ಯಾಮಿಲಿ ಒಳ್ಳೆ ಹೆಸರು ಬರಬೇಕು, ನಾವೇನಾದ್ರು ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಅವರ ಕಲ್ಪನೆ, ಅದಕ್ಕೆ ಕೈ ಜೋಡಿಸ್ತಿದ್ದಾರೆ. ಬನ್ನಿ ಅವ್ರನ್ನೇನೆ ನಾವು ಮಾತಾಡ್ಸೋಣ, ಎಷ್ಟು ಖುಷಿಯಲ್ಲಿದ್ದಾರೆ ಅನ್ನೋದು ಕೂಡ ಕೇಳೋಣ. ಮೇಡಮ್, ಎಷ್ಟು ಖುಷಿಯಲ್ಲಿದ್ದೀರಿ ನೀವು?
ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಎಲ್ಲರೂ ಸೇರಿ ಎಷ್ಟು ಎನ್ಕರೇಜ್ ಮಾಡ್ತಾ ಇದ್ದಾರೆ ನೋಡಿ, ತುಂಬ ಖುಷಿ ಆಗ್ತಿದೆ.
ಹಾಂ,
ಇದೇ ಥರ ಈಗ ನಾ ನಾ ತರ್ಟೀನ್ತ್ಗೆ ಫೈನಲ್ಸ್, ಇದೇ ಥರ ತುಂಬ ಜನ ಬಂದು ಎನ್ಕರೇಜ್ ಮಾಡಿದರೆ ಇನ್ನೂ ಖುಷಿ ಆಗ್ತಿದೆ ನಮಗೆ. ನಾವು ಟೂ ತೌಸಂಡ್ ಟ್ವೆಂಟಿ ಫೈವ್ಲಿ ಫುಟ್ಬಾಲ್ ಮುಕ್ಕಾಟಿರ (ಬೇತ್ರಿ) ಹೋಸ್ಟ್ ಮಾಡ್ತಾ ಇರೋದು ನಮಗೆ ತುಂಬ ಇಷ್ಟ. ಮಕ್ಕಳಿಗೆ ಎಲ್ಲರಿಗೂ, ಲೇಡೀಸ್ ಜೆಂಟ್ಸ್ಗೆ ಎಲ್ಲರಿಗೂ ತುಂಬ ಉತ್ಸಾಹದಿಂದ ಇದ್ದೀವಿ ನಾವು.
ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರ್ತಿದ್ದೀರಿ ಇಲ್ಲಿ ಒಟ್ಟಾಗಿ.
ಎಲ್ಲರೂ ಬರ್ತಿದ್ದಾರೆ, ಹೌದು.
ಹಾಂ ಮೇಡಮ್, ನಿಮ್ಮ ರಿಲೇಷನ್ಶಿಪ್ ಹೊರಗಡೆ ಎಲ್ಲ ಇರೋರಿಗೆ ಈ ನಿಮ್ಮ ಮ್ಯಾಚನ್ನು ನೋಡಿ ಏನು ಹೇಳ್ತಾ ಇದ್ದಾರೆ?
ಅವರು ಅದೇ ಹೇಳ್ತಾ ಇದ್ದಾರೆ, ತುಂಬ ಖುಷಿ ಆಯಿತು ನೋಡಿ, ಇದೇ ಥರ ನೆಕ್ಸ್ಟ್ ನಾವು ನೆಕ್ಸ್ಟ್ ಇಯರ್ ಕ್ರಿಕೆಟ್ ಸಹ ಮಾ ಹೋಸ್ಟ್ ಮಾಡ್ತಾ ಇದ್ದೀವಿ, ಅದು ಮೂರ್ನಾಡಲ್ಲಿ.
ಹಾಂ
ಇದೇ ಥರ ಜನರು ಬಂದು ಎಲ್ಲ ಎನ್ಕರೇಜ್ ಮಾಡಿ ಮಾಡಿ ತುಂಬ ಖುಷಿ ಆಗುತ್ತೆ.
ಮೇಡಮ್, ಫೈನಲ್ಗೆ ನಮ್ಮ ಕೊಡಗು ಧ್ವನಿ ಮೂಲಕ ಜನರಿಗೆ ಏನು ಮೆಸೇಜ್ ಕೊಡ್ಬೋದು ಇಲ್ಲಿಗೆ ಬರಲಿಕ್ಕೋಸ್ಕರ?
ಬನ್ನಿ ಎಲ್ಲರೂ ನೋಡಿ, ನೆಕ್ಸ್ಟ್ ಇಯರ್ ನೀವು ಹೋಸ್ಟ್ ಮಾಡಬೇಕು, ಇನ್ನೆಲ್ಲ ಇದೇ ಥರ ಜನರು ಬರಬೇಕು. ಅದೇ.
ಮೇಡಮ್, ಮಕ್ಕಳಿಗೆ ಈಗ ಒಂದು ಫೀಲ್ಡಲ್ಲಿ ಬಂದಾಗ ಒಂದು ಹೊಸತನ ಸಿಗ್ತದೆ ಅಂತ ಅನಿಸ್ತಾ ಇದೆ ನಿಮಗೆ? ಬರೀ ಮೊಬೈಲು ಅಂಥದ್ರಲ್ಲೆಲ್ಲ ಇರ್ತಾ ಇದ್ದಾರೆ.
ಹೌದು, ಮೊಬೈಲ್ ಹೌದು, ಹೊಸತನ ಬರ್ತಿದೆ ಇದರಲ್ಲಿ.
ಹ್ಞೂ, ಇಂಥ ಕಾರ್ಯಕ್ರಮಗಳು ಜಾಸ್ತಿ ಆಗಬೇಕು ಅಂತ ಅನಿಸ್ತಾ ಇದೆಯಾ?
ಅದೇ. ಹೌದು, ಟೆನ್ನಿಸ್, ಫುಟ್ಬಾಲ್ ಎಲ್ಲ ಜಾಸ್ತಿ.
ಹ್ಞೂ, ಎಲ್ಲ ಕ್ರೀಡೆಗಳು ಆಗಬೇಕು.
ಹಾಕಿ ಮಾತ್ರ ಅಲ್ಲ, ಎಲ್ಲ ಫುಟ್ಬಾಲ್ ಹೌದು, ಎಲ್ಲ ಕ್ರೀಡೆಗಳಲ್ಲಿ ಅವರು ಆಸಕ್ತಿ ತೋರಿಸ್ಬೇಕು.
ಹಾಂ, ಎಲ್ಲ ಕ್ರೀಡೆಗಳಾಗಬೇಕು. ಹಾಂ, ಆದ್ದರಿಂದ ಮಕ್ಕಳಲ್ಲಿ ಒಂದಷ್ಟು ಬದಲಾವಣೆ ಸಾಧ್ಯ ಅಂತ.
ಅಷ್ಟು ಹೌದು ಹೌದು ಹೌದು.
ನಮ್ಮ ಜೊತೆಗೆ ಕಳೆದ ಮೂರು ದಿನಗಳಿಂದ ರೆಫ್ರಿಯಾಗಿ ಕೆಲಸ ಮಾಡ್ತಿದ್ದಾರೆ. ಭಾರಿ ಎಫರ್ಟ್ ಇಟ್ಟು ಕೆಲಸ ಮಾಡ್ತಿದ್ದಾರೆ. ಖುಷಿ ಆಗ್ತಾ ಇದೆ ಅವ್ರನ್ನ ನೋಡಾಗ. ಆ ಕ್ರೀಡಾಪಟುಗಳು ಕೂಡ ಈ ರೆಫ್ರಿಯನ್ನು ಭಾಳ ಇಷ್ಟಪಡ್ತಾ ಇದ್ದಾರೆ, ಒಳ್ಳೆಯ ತೀರ್ಪುಗಳನ್ನ ಕೊಡ್ತಿದ್ದಾರೆ. ಬನ್ನಿ ಅವ್ರು ಏನು ಹೇಳ್ತಾರೆ ಅಂದರೆ. ಸರ್,
ಟರ್ಫ್ ಮತ್ತು ಗ್ರೌಂಡ್ ಏನು ಅಂತಂದರೆ ಟರ್ಫಿಗೆ ಈಗ ತುಂಬ ಮಾನ್ಯತೆ ಕೊಡ್ತಿದ್ದಾರೆ. ಯಾಕೆಂದರೆ ಟರ್ಫ್ ಈಗ ಈ ಕೊಡಗಲ್ಲಿ ತುಂಬ ಆಗಿದೆ. ಬಟ್ ಈಗ ಏನು ಅಂದರೆ ಲಾಸ್ಟ್ ಇಯರ್ ಇವರು ಇಲ್ಲಿ ಮಡ್ಡಲ್ಲಿ ಮಾಡ್ತಿದ್ದರು. ಈಗ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಈ ನಮ್ಮ ಮುಕ್ಕಾಟಿರವರು ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡ್ತಿದ್ದಾರೆ. ಪ್ಲೇಯರ್ಸ್ ಹಾಗೂ ತುಂಬ ಡಿಸಿಪ್ಲಿನ್ ಆಗಿ ಕರೆಕ್ಟ್ ಒಳ್ಳೆ ರೀತಿಲಿ ಅನುಕೂಲ ಕೊಡ್ತಿದ್ದಾರೆ.
ತಾವು ಬೇರೆ ಬೇರೆ ಕಡೆ ರೆಫ್ರಿಯಾಗಿ ಭಾಗವಹಿಸ್ತೀರಿ ಸರ್. ಇಲ್ಲಿ ಮಕ್ಕಳಲ್ಲಿ ಒಂದು ಯಾವ ಯಾವ ರೀತಿ ಒಂದು ಉತ್ಸಾಹ ಏನಾದ್ರು ಕಂಡು ಬಂದ
ಸರ್, ಇವ್ರದ್ದು ಮೇನ್ ಏನು ಅಂತ ಹೇಳಿದ್ರೆ ಹಾಕಿಗೆ ತುಂಬ ಇದು ಕೊಡ್ತಿದ್ರು. ಈಗ ಫುಟ್ಬಾಲ್ಗೆ ತುಂಬ ಡಿಸಿಪ್ಲಿನ್ ಆಗಿ ತುಂಬ ಕ್ರೇಜ್ ಆಗ್ತಿದ್ದಾರೆ.
ಕ್ರೇಜ್ ಆಗ್ತಾ ಇದೆಯಲ್ಲ?
ಫಸ್ಟೆಲ್ಲ ಟೀಮ್ಸ್ ಎಲ್ಲ ಕಮ್ಮಿ ಇರ್ತಿತ್ತು, ಈಗ ತುಂಬ ಟೀಮ್ಸ್ ಬರ್ತಿದೆ. ಫುಟ್ಬಾಲ್ನ ಒಂದು ಲೆವೆಲಿಗೆ ತರ್ತಿದ್ದಾರೆ ಇವರು ಇವ್ರದ್ದು ಟೂರ್ನಮೆಂಟು.
ಹಾಂ ಸರ್, ಈಗಿನ ಜನ್ರೇಷನ್ ಫುಟ್ಬಾಲ್ಗೆ ಇನ್ನೊಂದು ಒಂದಷ್ಟು ಪ್ರೋತ್ಸಾಹ ಕೊಡ್ಬೋದು ಅಂತ ಅನಿಸ್ತದ?
ಸರ್, ಫುಟ್ಬಾಲಿಗೆ ಏನು ವಿಷಯ ಅಂತಿದ್ರೆ ನೀವು ಫುಟ್ಬಾಲ್ ಆಡಲೇಬೇಕು ಸರ್. ನಮ್ಮ ಹೆಲ್ತ್ ಚೆನ್ನಾಗಿರಬೇಕು ಅಂದರೆ ನಾವು ಫುಟ್ಬಾಲ್ ಆಡಲೇಬೇಕು. ಅವರು ಎನಿ ಆ್ಯಕ್ಟಿವಿಟೀಸ್ ಎಲ್ಲ ಇರಲೇಬೇಕು. ನಾನೊಬ್ಬ ಸ್ಪೋರ್ಟ್ಸ್ ಪರ್ಸನ್ ಆಗಿ ನಾನು ಹೇಳೋದಿಷ್ಟೇ, ಅವರು ಹೆಲ್ತ್ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಇವರು ಈ ಗೇಮ್ಸ್ಗಳು ಆಡ್ತಿದ್ರೆ ಅವರು ಹೆಲ್ತ್ ಹೆಲ್ದಿಯಾಗಿ ಇರ್ಬೋದು ಸರ್.
ಹೌದು ಸರ್, ಮೂರು ದಿನದಿಂದ ತಾವು ಈ ಮೈದಾನದಲ್ಲಿ ರೆಫ್ರಿ ಮಾಡ್ತಿದ್ದೀರಿ, ಏನು ಹೊಸತನ ಏನಾದರೂ ಕಾಣ್ತಾ ಸರ್? ಯೂಸರ್
ಇಲ್ಲ ಸರ್, ಇವರು ತುಂಬ ಡಿಸಿಪ್ಲಿನ್ ಆಗಿ ಈಗ ರೆಫ್ರಿ ಏನು ಡಿಸಿಷನ್ ಕೊಡ್ತಿದ್ದಾರೆ ಆ ಡಿಸಿಷನಲ್ಲೇ ಅವರು ಒಬೆ ಮಾಡ್ತಿದ್ದಾರೆ.
ಓಕೆ, ಒಬೆ ಮಾಡ್ತಾ ಇದ್ದಾರೆ. ಹಾಂ,
ಏನು ಇದರಲ್ಲಿಲ್ಲ ಸರ್.
ಒಟ್ಟಾಗಿ ನಿಮಗೊಂದು ಖುಷಿ.
ಇಲ್ಲ, ಅವ್ರು ಖುಷಿ ಇದೆ ಸರ್, ತುಂಬ ಖುಷಿ ಇದೆ. ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಡಿಸಿಪ್ಲಿನು ಪ್ಲೇಯರ್ಸ್ ತುಂಬ ಡಿಸಿಪ್ಲಿನ್ ಇದ್ದಾರೆ, ಆರ್ಗನೈಸರು ಅಷ್ಟೇ.
ಹಾಂ,
ಇಲ್ಲಿ ಏನು ಖುಷಿ ಅಂತ ಹೇಳಿದ್ರೆ ಇವ್ರದ್ದು family tournament time timing keep up ಮಾಡ್ತಾರೆ.
ಪಕ್ಕಾ ಟೈಮಿಂಗ್.
ಏಯ್ಟ್ ಓ ಕ್ಲಾಕ್ ಅಂದರೆ correct eight sharp sharp eight ಓ ಕ್ಲಾಕಿಗೆ ಪ್ಲೇಯರ್ಸು ಇರ್ತಾರೆ.
ಹಾಂ,
ನಾವು ಸೆವೆನ್ ಫಿಫ್ಟಿ ಫೈಗೆಲ್ಲ ಇರ್ತೀವಿ. ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಬರ್ತೀವಿ, ಸೆವೆನ್ ಫಿಫ್ಟಿ ಇಲ್ಲಿ ಇರ್ತೀವಿ.
ಓಕೆ.
ತುಂಬ ಡಿಸಿಪ್ಲಿನ್ ಆಗಿ ಇದು ಮಾಡ್ತಾರೆ ಸರ್.
ಇನ್ ಟೈಮಲ್ಲಿ ಎಲ್ಲ ಮ್ಯಾಚ್ ಮುಗಿತಾ ಇದೆ.
ಇನ್ ಟೈಮಲ್ಲಿ exact time nine o'clock ಅಂದರೆ nine ಓ ಕ್ಲಾಕ್ ಮ್ಯಾಚ್ ಸ್ಟಾರ್ಟ್ ಆಯ್ತದೆ.
ಓಕೆ
ಇವತ್ತು eight thirty match start already start ಆಗಿದೆ. ಏಯ್ಟ್ ತರ್ಟಿಗೆ ಪ್ಲೇಯರ್ಸ್ ಎಲ್ಲ ರೆಡಿ ಇದ್ದರು.
ಓಕೆ
ಹಾಗೆ
ಸರ್, ಯೂತ್ಸ್ಗೆ ತಾವೊಂದು ರೆಫ್ರಿಯಾಗಿ ಏನು ಮೆಸೇಜ್ ಪಾಸ್ ಮಾಡಿ?
ಯೂತ್ ಯೂತ್ಸ್ಗೆ ಏನು ಹೇಳಬೇಕು ಅಂತ ಹೇಳಿದ್ರೆ, ಯೂತ್ಸ್ ಅವರು ಈಗದ ಈಗದ ಇದರಲ್ಲಿ ಈ ಮೊಬೈಲನ್ನು ಬಿಟ್ಟು ದಯವಿಟ್ಟು ಸ್ಪೋರ್ಟ್ಸಿಗೆ ಮಾನ್ಯತೆ ಕೊಡಿ. ಸ್ಪೋರ್ಟ್ಸಿಗೆ ತುಂಬ ಆ್ಯಕ್ಟಿವಿಟೀಸ್ ಇದೆ, ಹೋಗಿ. ಅದು ಬಿಟ್ಟು ಮೊಬೈಲ್ ನೋಡಿಕೊಂಡು ಕೂತ್ರೆ ಗೊತ್ತು ಹೆಲ್ತ್ ಏನಾಗುತ್ತೆ ಅಂತ ಗೊತ್ತು, ಮಕ್ಳಿಗೂ ಗೊತ್ತು. ಅದು ಬಿಟ್ಟು ಒಂದು ಆ ಮೊಬೈಲ್ನ ಬಿಟ್ಟು ಒಂದು ಒನ್ ಅವರ್ ಟೂ ಅವರ್ ಬಂದು ಅವರು ಸ್ಪೋರ್ಟ್ಸ್ ಆಡಿದ್ರೆ, football, volleyball, hockey, any sports ಅವ್ರು ಆಡಿದ್ರೆ ತುಂಬ ಒಳ್ಳೇದು ಸರ್ ಅವ್ರಿಗೆ.
ತಮ್ಮ ಜರ್ನಿ ಇದರಲ್ಲಿ ಹೇಗೆ ಆರಂಭ ಆಯಿತು?
ಜರ್ನಿ ಹೇಗೆ ಅಂತ ಹೇಳಿದ್ರೆ, ನಾನು ಆ್ಯಕ್ಚುಲಿ ಫಿಸಿಕಲ್ ಇನ್ಸ್ಟ್ರಕ್ಟರ್. ನಾನು B P Ed M P Ed ಎಲ್ಲ ಮುಗಿಸಿ ನಾನು ಅಲ್ಲಿಂದ ಇದ್ರದ್ದು ರೆಫ್ರಿ ಫೀಲ್ಡಿಗೆ ಹೋಗಿದ್ದು. ನಾನು ಎಕ್ಸಾಮ್ ಎಲ್ಲ ಏನಿದ್ದಿದ್ದು ಬೆಂಗಳೂರಲ್ಲೇ, ಬೆಂಗಳೂರಲ್ಲೆಲ್ಲ ಮಾಡಿ ಬಂದು ಈಗ ಆಲ್ರೆಡಿ ಒಂದು ಸಿಕ್ಸ್ ಸೆವೆನ್ ಇಯರ್ಸ್ ಆಯಿತು ಕಂಟಿನ್ಯೂಸ್ ಮ್ಯಾಚ್ ಮಾಡ್ತಾ ಇದ್ದೀನಿ. ಕೆ ಎಸ್ ಎಫ್ ಎ ರಿಜಿಸ್ಟ್ರಿಂದ ಅಂಡರ್ ಯಾವುದೆಲ್ಲ ಮ್ಯಾಚಸ್ ಸಿಗುತ್ತೆ ಅದೆಲ್ಲ ಮಾಡ್ತಾ ಇದ್ದೀವಿ ಸರ್.
ನೀವು ಖುಷಿ ಇದ್ದೀರಿ ಇದರಲ್ಲಿ?
ತುಂಬ ಖುಷಿ ಇದ್ದೀವಿ ಸರ್. ಇದು ನಮ್ಮ ಪ್ರೊಫೆಷ್ನಲ್, ಅದಕ್ಕೋಸ್ಕರ ತುಂಬ ಖುಷಿ ಇದ್ದೀವಿ sir.
ಓಕೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.